ಹಾಯ್ ನಮಸ್ಕಾರ ಎಲ್ಲರಿಗೂ, ಎಲ್ಲ ಹೆಂಗಿದ್ರಿ? ಇವತ್ತು ನಮ್ಮ ಕುಂದಾಪುರ ಶೈಲಿನಲ್ಲೇ ಒಣಮೀನು ಸಾರು ಯಾವ ಥರ ಮಾಡೋದಲ್ಲಿಗೆ ಕಣ್ಕಬಪ್ಪಕ್ಕ. ಇಲ್ಲಿ ಕಾಣಿ ನಾನೆಲ್ಲ ಇಷ್ಟು ಒಣ ಮೀನನ್ನು ತಕ್ಕೊಂಡಿದ್ದೆ. ಇದು ಸಣ್ಣ ಸಣ್ಣ ಮೀನು, ಸುಮಾರು ಒಣ ಮೀನೆಲ್ಲ ಬರುತ್ತೆ, ಬಂಗಡಿ ಬೈಗಿ ಬೇರೆ ಬೇರೆ ಮೀನೆಲ್ಲ ಬರುತ್ತೆ. ನಾನು ಈ ಥರ ಮೀನನ್ನು ತಕ್ಕೊಂಡಿದ್ದೆ ಇವತ್ತೆ. ಒಳ್ಳೆ ಹತ್ತಿ ಮೀನು ಸಾರು. ಈಗ ಮೊದಲು ಇದನ್ನು ಕ್ಲೀನ್ ಮಾಡ್ಕೊಂಬ, ಇದ್ರದ್ದು ಮಂಡಿ ತೆಗಿತೆ ಈಗಳ, ಅಂದರೆ ತಲೆ ಎಲ್ಲ ತೆಗಿತಾ ಇದ್ದೆ ಕೈಯಿಂದಲೇ. ಈ ಥರ ಮಾಡಿ ಚಂದ ಮಾಡಿ ತಲೆಯೆಲ್ಲ ತಕ್ಕೊಂಡು ಇದನ್ನು ಒಂದು ಎರಡರಿಂದ ಮೂರು ಸಾರಿ ನೀರು ಹಾಕ್ಕೊಂಡು ವಾಶ್ ಮಾಡ್ಕೊಂಬ. ಒಣ ಮೀನು ಮಾಡೋತ್ತಿಗೆ ಎಲ್ಲೆಲ್ಲ ಇದನ್ನು ಬಿಸಿಲಲ್ಲಿ ಒಣಗಿಸುತ್ತಲ್ಲ, ಧೂಳೆಲ್ಲ ಇರುತ್ತೆ, ಹಾಗೆ ಚಂದ ಮಾಡಿ ತೊಳ್ಕೊಂಬ ಇದನ್ನು. ಇದ್ರ ತಲೆ ಹೊರ್ಮನ್ ಕಾಣಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಯ್ತು, ಸ್ವಲ್ಪ ಆಯ್ತು, ಸಾಕಿಷ್ಟ. ಇದನ್ನ ಈಗಳ ಸೈಡಿಗೆ ಇಟ್ಕೊಂಬ. ಈ ಕಡೆ ನಾವೆಲ್ಲ ಮಸಾಲೆ ರೆಡಿ ಮಾಡ್ಕೊಂಬ. ನಾನೆಲ್ಲ ಒಂದು ಮಿಕ್ಸಿ ಜಾರ್ ತಕ್ಕೊಂಡಿದ್ದೆ. ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಒಣಮೆಣಸನ್ನು ಹಾಕ್ತಾ ಇದ್ದೆ. ಹಾಗೆ ಎಲ್ಲ ಅರ್ಧ ಟೀ ಸ್ಪೂನ್ ಆಪಷ್ಟು ಕಾಳುಮೆಣಸು ಹಾಕ್ತಾ ಇದ್ದೆ. ಕಾಳುಮೆಣಸು ಹಾಕ್ರೆ ಒಳ್ಳೆ ಹತ್ತ ಟೇಸ್ಟ್. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಪಷ್ಟು ಧನಿಯಾ ಕಾಳು ಅಥವಾ ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೆ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಪಷ್ಟು ಅಜ್ವಾನ ಅಥವಾ ಓಂಕಾಳು ಹಾಕ್ತಾ ಇದ್ದೆ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಪಷ್ಟು ಬಡ ಸೊಪ್ಪು ಅಥವಾ ಸೋಂಪು ಕಾಳನ್ನು ಹಾಕ್ತಾ ಇದ್ದೆ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಪಷ್ಟು ಮೆಂತೆ. ನಾನಿಲ್ಲಿ ಹಾಕಿನಲ್ಲ ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆ. ಅಂದರೆ ಎಣ್ಣೆ ಹಾಕ್ದೇನೆ ಹಾಗೆ ಹುರ್ಕೊಂಡಿದ್ದೆ. ಒಣಮೆಣಸು, ಕಾಳು ಮೆಣಸು, ಅಜ್ವಾನ, ಬಡ ಸೊಪ್ಪು ಮತ್ತು ಕೊತ್ತಂಬರಿ ಕಾಳು ಇಷ್ಟನ್ನು ನಾನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಮತ್ತು ಇದಕ್ಕೀಗ ನಾನು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸ್ಲು ಹಾಕ್ತಾ ಇದ್ದೆ. ಹಾಗೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೆ. ಮತ್ತು ಕಾಯಿ ತುರಿ, ನೀವು ಹುಣಸೆಹಣ್ಣು ಬೇಕಿದ್ದರೆ ಸ್ವಲ್ಪ ಹಾಯ್ಕಣಿ. ನಾನಿಲ್ಲೇ ಎರಡು ಟೊಮೆಟೊ ಹಣ್ಣನ್ನು ಹಾಕ್ತಾ ಇದ್ದೆ. ಹಾಗೆ ನಾನಿಲ್ಲೇ ಹುಳಿ ಹಾಕ್ತಾ ಇಲ್ಲ. ಹಾಗೆ ಇದನ್ನು ಗ್ರೈಂಡ್ ಮಾಡೋಕ್ಕೆ ಸ್ವಲ್ಪ ನೀರನ್ನು ಹಾಯ್ಕೊಂಡು ಇದನ್ನು ನೈಸಾಗಿ ರುಬ್ಕೊಂಡ್ಕ ಒಳ್ಳೆ ಹತ್ತು ನೈಸಾಗಿ ರುಬ್ಕೊಂಡ್ರೆ. ಈಗ ಕಾಣಿ ನಾನು ಮಸಾಲೆ ರುಬ್ಬಿ ಆಯ್ತಾ, ನೈಸಾಗಿ ರುಬ್ಕೊಂಡಿದ್ದೆ. ಈಗ ನಾನೆಲ್ಲ ಎರಡು ಟೊಮೆಟೊ ಹಣ್ಣು ತಕ್ಕೊಂಡಿದ್ದೆ. ಹಾಗೆ ಒಂದು ಈರುಳ್ಳಿ ತಕ್ಕೊಂಡಿದ್ದೆ. ಈರುಳ್ಳಿ ಕಣಿ ಯಾವ ಥರ ಕಪ್ಪಾಯ್ತಂದಳಿಗೆ ಇದನ್ನು ಚಂದ ಮಾಡಿ ತೊಳೆದು ಈಗಳ ಕಟ್ ಮಾಡ್ಕೊಂಬ. ಈಗ ನಾನೆಲ್ಲ ಒಣಮೀನು ಸಾರು ಮಾಡೋಕ್ಕೆ ಒಂದು ಮಣ್ಣಿನ ಮಡಕೆ ತಗೊಂಡಿದ್ದೆ. ಮಣ್ಣಿನ ಮಡಕೆ ಇದ್ದರೆ ಮಣ್ಣಿನ ಮಡಕೆಯಲ್ಲಿ ಮಾಡಿ ಒಳ್ಳೆ ಹತ್ತಿನ್ನು ಟೇಸ್ಟ್. ಇಲ್ಲಾಂದ್ರೆ ನೀವು ಯಾವುದು ಬೇಕಿದ್ದರೂ ಯೂಸ್ ಮಾಡ್ಲಕ್ಕ. ಹಾಗೆ ಇಲ್ಲೇ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಿದ್ದೆ. ಈಗ ಕಟ್ ಮಾಡಿ ಇಟ್ಕೊಂಡದ್ದ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಸ್ವಲ್ಪ ಫ್ರೈ ಮಾಡುವ.
ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಯ್ಕಂತೆ. ಉಪ್ಪು ಹಾಯ್ಕಂದ್ರಿಂದ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಸ್ವಲ್ಪ ಬೇಗ ಸಾಫ್ಟ್ ಆತ್ತ. ಹಾಗೆ ಹಾಗೆ ಒಂದು ಕಾಲು ಟೀ ಸ್ಪೂನ್ ಅಪ್ಪಷ್ಟು ಅರಿಶಿನ ಪೌಡರ್ ಹಾಯ್ಕಂಡು ಇದನ್ನು ಚಂದ ಮಾಡಿ ಈಗಳ ಮಿಕ್ಸ್ ಮಾಡುವ. ಈಗ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಆದ ನಂತರ ನಾನಿಲ್ಲ ಮಸಾಲೆ ಹಾಕ್ತಾ ಇದ್ದೆ. ನೀವು ನೀರು ಎಷ್ಟು ಬೇಕೋ ಕಂಡು ಹಾಯ್ಕಣಿ. ಮಸ್ತ್ ತೆಳುವಾರು ಅಷ್ಟೊಂದು ಒಳ್ಳೆ ಆತಿಲ್ಲ, ಸ್ವಲ್ಪ ದಪ್ಪ ಇರಲಿ. ಈ ಥರ ಒಣಮೀನು ಸಾರ ನೀವು ಒಂದ್ಸರಿ ಟ್ರೈ ಮಾಡಿ ಕಾಣಿ, ಒಳ್ಳೆ ಆತ್ ಮಾತ್ರ. ನಾವು ಎಲ್ಲರೂ ಅಪರೂಪಕ್ಕೆ ಈ ಥರ ಮಾಡುತ್ತೆ. ಹಾಗೆ ನೀವು ಈ ವಿಡಿಯೋ ಕಾಣ್ತಾ ಕಾಣ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಕ್ಕ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮಸಾಲೆ ಎಲ್ಲ ಹಾಕ್ರ ಮೇಲೆ ಇದು ಒಳ್ಳೆ ಕುದೀಕ ಹಾಗೆ ನಾವು ಕುದಕ್ಕೆ ಬಿಟ್ಬಿಡುವ. ಈರುಳ್ಳಿ ಟೊಮೆಟೊ ಎಲ್ಲ ಒಳ್ಳೆ ಬೇಯ್ಕ ಒಳ್ಳೆ ಹತ್ತ ರಸ ಕುದ್ರ ಮೇಲೆ ನಾವು ಮೀನನ್ನು ಹಾಕುವ. ಈಗ ರಸ ಎಲ್ಲ ಒಳ್ಳೆ ಕುದ್ದೀತ. ಈಗ ನಾನು ಒಣ ಮೀನನ್ನು ಸೇರಿಸ್ತಾ ಇದ್ದೆ. ನೀವು ಉಪ್ಪು ಮಾತ್ರ ಕಂಡು ಹಾಯ್ಕಣಿ ಎಷ್ಟು ಬೇಕಾತಂದಳಿಗೆ, ಎಂತಕ್ಕಂದ್ರೆ ಒಣ ಮೀನಲ್ಲೇ ಉಪ್ಪಿರುತ್ತೆ. ಹಾಗಾಗಿ ಒಂದೇ ಸರಿ ನೀವು ಉಪ್ಪನ್ನು ಜಾಸ್ತಿ ಹಾಕೋಕ್ಕೆ ಹೊಯ್ಬೇಡಿ. ಮಳೆಗಾಲದಲ್ಲೆಲ್ಲ ಹಸಿ ಮೀನು ಜಾಸ್ತಿ ಸಿಕ್ಕುದಿಲ್ಲ ಫ್ರೆಶ್ ಆಗಿ. ಆ ಟೈಮ್ನಲ್ಲಿ ನೀವು ಈ ಥರ ಒಣಮೀನು ಸಾರು ಮಾಡ್ಲಕ್ಕ ಒಂದು ಸರಿ ಮಾಡಿ ಕಾಣಿ, ಒಳ್ಳೆ ಹತ್ತಿ ಈ ಥರ ಮಾಡ್ರೆ. ಈ ಒಣಮೀನು ಹಾಕ್ರ ಮೇಲೆ ಒಂದು ಹತ್ತು ನಿಮಿಷ ನೀವು ಇದನ್ನು ಚಂದ ಮಾಡಿ ಕುದಿಸ್ಕಣ್ಕ ಒಣಮೀನೆಲ್ಲ ಒಳ್ಳೆ ಬೇಯ್ಕ ಹಂಗಾಗಿ. ಈಗ ನಾನೆಲ್ಲ ಸ್ವಲ್ಪ ಉಪ್ಪು ಕಮ್ಮಿ ಅಂದಲ್ಲಿ ಅನಿಸ್ತಾ ಹಾಗೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೆ. ಉಪ್ಪನ್ನು ಮಾತ್ರ ಒಂದೇ ಸರಿ ಹಾಕೋಕ್ಕಾಗ ಕಂಡ ಹಾಯ್ಕಣ್ಕ ಬೇಕಾರೆ, ಎಂತಕ್ಕಂದ್ರೆ ಒಣಮೀನೆಲ್ಲ ಸ್ವಲ್ಪ ಜಾಸ್ತಿ ಉಪ್ಪಿರುತ್ತೆ ಹಂಗಾಗಿ. ಈ ಒಣಮೀನು ಸಾರ ಕುಚ್ಚಲಕ್ಕಿ ಅನ್ನಕ್ಕೆ ಒಳ್ಳೆ ಹತ್ತ. ವೈಟ್ ರೈಸ್ಗೂ ನೀವು ಬೇಕಿದ್ರೆ ಮಾಡ್ಕೊಂಡ್ಲಕ್ಕ ಒಂದ್ಸರಿ ಈ ಥರ ಮಾಡಿ ಕಾಣಿಯಕ್ಕ. ಆಯ್ತಂದ್ರೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಮತ್ತೆ ಸಿಗ್ತಕ್ಕ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.